ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ 206ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಶೌರ್ಯ ದಿವಸ್ ಕಾರ್ಯಕ್ರಮವನ್ನು 10ನೇ ಮೈಲಿಕಲ್ಲು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಿವಿಎಸ್ ಜಿಲ್ಲಾ ಸಂಯೋಜಕರಾದ ಚಿದಂಬರಂ ಅವರು ಮಾತನಾಡಿ, ಪೇಶ್ವೆ 2ನೇ ಬಾಜಿರಾಯನ ಅಮಾನವೀಯ ಅವಮಾನಕರ ಅಸ್ಪೃಶ್ಯತಾ ಆಚರಣೆಗಳ ವಿರುದ್ಧ ದಂಗೆ ಎದ್ದ 500 ಮಂದಿ ಮಹಾರ್ ಸೈನಿಕರು ಬಾಜಿರಾಯನ 28,000 ಸೈನಿಕರೊಂದಿಗೆ ತಮ್ಮ ಆತ್ಮ ಗೌರವಕ್ಕಾಗಿ ಹೋರಾಡಿ ವಿಜಯ ಸಾಧಿಸಿದ 1818 ಜನವರಿ 1ರಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡಲಾಗುತ್ತದೆ ಎಂದು ಹೇಳಿದ್ದಾರೆ.
ಇವತ್ತು ನನಗೆ ಒಂದ್ ರೀತಿ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆ ಸಂತೋಷ ಆಗ್ತಾ ಇದೆ ಅಂತಂದ್ರೆ, ಈ ಭೀಮಾ ಕೊರೆಂಗಾವನ್ನು ಶೌರ್ಯದ ದಿನವನ್ನ ಇತಿಹಾಸದಲ್ಲಿ ಮುಚ್ಚಿ ಹೋದಂತ ಕಾಲದಲ್ಲಿ ನಮ್ಮ ಅರಿವಿಗೆ ಬಂದಾಗ, ನಾವು ವಿದ್ಯಾರ್ಥಿ ಸಂಘಟನೆಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಅರಿವಿಗೆ ಬಂದಾಗ ಇತಿಹಾಸವನ್ನ ಓದ್ಕೊಂಡು ಮೊಟ್ಟ ಮೊದಲು ಕುವೆಂಪು ಕಲಾಮಂದಿರದಲ್ಲಿ ನಾನು, ರಮೇಶು ಮತ್ತೆ ಇನ್ನುಳಿದಂತ ಎಲ್ಲ ವಿದ್ಯಾರ್ಥಿ ಸಂಘಟನೆಯ ವಿದ್ಯಾರ್ಥಿಗಳು, ಯುವಕರು ಎಲ್ಲ ಸೇರಿ ಪ್ರಪ್ರಥಮ ಬಾರಿಯಾಗಿ ಭೀಮಾ ಕೊರೆಂಗಾವ್ ವಿಜಯೋತ್ಸವ ಅಂತ ಆಚರಣೆ ಮಾಡಿದಾಗ ಅಲ್ಲಿಗೆ ಬಂದಂತವರೆಲ್ಲ ಫ್ಲೆಕ್ಸ್ ಅಲ್ಲಿ ಓದ್ಬಿಟ್ಟು ಏನಪ್ಪಾ ಇದು ಭೀಮಾ ಕೊರೆಂಗಾವ್, ಏನೋ ಇದನ್ನ ಕೊರೆಂಗಾವ್ ಉಚ್ಚಾರಣೆನೇ ಏನೇನೋ ಮಾತಾಡಿ ಒಂದ್ ರೀತಿ ನಗಾಡ್ತಾ ಇದ್ರು. ಈ ವಿದ್ಯಾರ್ಥಿ ಸಂಘಟನೆಯವರು ಏನೋ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನೆಲ್ಲ ಆ ಬೋರ್ಡ್ ಹಾಕೊಳ್ತಾರಲ್ಲ ಅಂತ ಕೆಲವರು ಮಾತಾಡಿದ್ದು ಉಂಟು. ಬಟ್ ಆದ್ರೆ ಇವತ್ತು ಅದೇ ಕೊರೆಂಗಾವ್ ವಿಜಯೋತ್ಸವ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಯುವಕನ ತಲೆಯಲ್ಲಿ ಹೊಕ್ಕಿದೆ ಅಂತಂದ್ರೆ ಅದಕ್ಕೆ ನನಗೆ ಒಬ್ಬ ವಿದ್ಯಾರ್ಥಿ ಸಂಘಟನೆಯ ಮುಖಂಡನಾಗಿ ನಾವು ಮಾಡಿದಂತ ಕಾರ್ಯಕ್ರಮ ಇವತ್ತು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ.
ದಲಿತ ಪರ ಸಂಘಟನೆ ಮುಖಂಡರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಪ್ರತಿ ವರ್ಷ ಕೂಡ ಜನವರಿ 1ರಂದು ಹೊಸ ವರ್ಷ ಸಂಭ್ರಮದ ದಿನವಾದರೆ ಭಾರತದ ದಲಿತರ ಪಾಲಿಗೆ ಇದು ಮಹಾರಾಷ್ಟ್ರದ ಪೇಶ್ವೆಗಳ ಕಾಲದಲ್ಲಿನ ಅಸ್ಪೃಶ್ಯತೆ ವಿರುದ್ಧ ಬಂಡೆದ್ದು ಕೆಚ್ಚದೆ ಹೋರಾಟ ನಡೆಸಿ ದಿಗ್ವಿಜಯ ಸಾಧಿಸಿದ ದಿನ. ಈ ದಿನ ಶೋಷಿತರ ಆತ್ಮಗೌರವ ತಲೆ ಎತ್ತಿದ ದಿನವೆಂದೇ ಇತಿಹಾಸದಲ್ಲಿ ಪ್ರಸಿದ್ಧಿಯಾಗಿದೆ ಎಂದು ಹೇಳಿದ್ದಾರೆ.
ಇವತ್ತು ತುಂಬ ಜನಕ್ಕೆ ವಯಸ್ಸಿಗೆ ಅನ್ಸ್ಬೋದು, ಏನು ಯುವಕ ಸಂಘದಲ್ಲಿ ಕೆಲಸ ಇರ್ಲಿಲ್ವವ, ನಮ್ಮ ಕೆಲಸ ಎಲ್ಲ ವೇಸ್ಟ್ ಆಯ್ತು ಅಂತ ಹೇಳಿ ನೀವು ದಯವಿಟ್ಟು ಬೈಕಬೇಡಿ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇಷ್ಟೊಂದೆಲ್ಲ ಮೆರವಣಿಗೆ ಮಾಡಿದ್ರಿ, DJ ತರಿಸಿದ್ರಿ, ಎಲ್ಲ ಕುಣಿದು ಕುಪ್ಪಳಿಸಿದ್ರಿ. ಮನುಷ್ಯ ಕುಣಿದು ಕುಪ್ಪಳಿಸ್ಬೇಕು, ಜೀವನದಲ್ಲಿ ಎಂಜಾಯ್ಮೆಂಟ್ ಇರಬೇಕು. ಯಾಕಂತ ಹೇಳಿದ್ರೆ ಈಗ ನಿಮಗೆ ಗೊತ್ತಾಗಲ್ವಲ್ಲ ಅಂಬೇಡ್ಕರ್ ಅಂದ್ರೆ ಯಾರು? ಅಂಬೇಡ್ಕರ್ ಕೇಳಿದ್ರಷ್ಟೇ ಹೆಸರು, ಫೋಟೋ ನೋಡಿದಿರಿ, ಮಹಾನಾಯಕ ಸೀರಿಯಲ್ ನೋಡ್ತಾ ಇದ್ದೀರಿ. ನಿಜವಾದ ಅಂಬೇಡ್ಕರ್ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಅಂಬೇಡ್ಕರ್ ಅವರ ಹೋರಾಟ ದಿನನಿತ್ಯ ನಾವು ಓದ್ಬೇಕು.
coffee nadu chandu ಅವರು ಮಾತನಾಡಿ, ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಶುಭ ಹಾರೈಸಿದ್ದಾರೆ.
ನಮ್ಮ ಊರಲ್ಲಿ ಅಂಬೇಡ್ಕರ್ ಫಂಕ್ಷನ್ ಮಾಡಿದ್ವಿ, ಅದ್ಧೂರಿಯಾಗಿ ಮಾಡಿದ್ವಿ. ಮತ್ತು ನಾನು ಕೂಡ ಜೈ ಭೀಮ ಅಂದರೆ ನನಗೂ ತುಂಬ ಇಷ್ಟ. ನಾವು ಕೂಡ ನಮ್ಮೂರಲ್ಲಿ ಜೈ ಭೀಮ್ ಸಂಘನೂ ಕೂಡ ಮಾಡಿದ್ದಾರೆ, ಅದ್ಧೂರಿಯಾಗಿ ಫಂಕ್ಷನ್ನು ಕೂಡ ಮಾಡ್ತಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಜನ ಬಂದಿದ್ದರು. ಮತ್ತು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಅಂಬೇಡ್ಕರ್ ಸಂಘದಿಂದ ಮತ್ತು ಅಧ್ಯಕ್ಷರುಗಳು ಬಂದಿದ್ದರು ಕೂಡ. ಹಾಗಾಗಿ ಎಲ್ಲ ಊರಿನ ಹಿರಿಯರು ಮತ್ತು ಅದೇ ರೀತಿ ಊರಿನ ಎಲ್ಲ ಅಣ್ಣ ತಮ್ಮಂದಿರು, ಪುಟಾಣಿ ಮಕ್ಕಳು ಎಲ್ಲರೂ ಕೂಡ ಆಗಮಿಸಿದ್ದರು. ಅವರಿಗೆಲ್ಲರಿಗೂ ಭಗವಂತ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಕೂಡ ಅದೇ ರೀತಿ ಅಂಬೇಡ್ಕರ ಫಂಕ್ಷನ್ ನಂತರ ಇಲ್ಲಿ ಕೂಡ ಅನ್ನದಾನ ಏರ್ಪಡಿಸಿದರು. ಹಾಗಾಗಿ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಊಟವನ್ನು ಮಾಡಿಕೊಂಡು ಹೋಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ತುಂಬು ಹೃದಯ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷರಾದ ವಸಂತ್, ಗೌರವ ಅಧ್ಯಕ್ಷ ರಮೇಶ್ ಜೆಪಿ, ಉಪಾಧ್ಯಕ್ಷ ಸುನಿಲ್, ಗ್ರಾಮ ಪಂಚಾಯಿತಿ ಸದಸ್ಯ ಸುರೇಶ್, ಗ್ರಾಮದ ಹಿರಿಯ ಮುಖಂಡರಾದ ಚೆನ್ನಯ್ಯ ಹಾಗೂ ಇನ್ನಿತರರು ಇದ್ದರು.